ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದ ಶತಮಾನೋತ್ಸವ ಸಮಾರಂಭದ ವೈಶಿಷ್ಟ್ಯತೆಗಳ ಕುರಿತಂತೆ ಭಾರತೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾದ ಎಂಜೆ ದಿನೇಶ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ಆತ್ಮೀಯ ಕೇಳುಗರೆ ಹಾಗೂ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಸಮೀಪ ಇರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಶತಮಾನೋತ್ಸವವನ್ನು ಆಚರಣೆಯನ್ನ ಮಾಡಿಕೊಳ್ತಾ ಇದೆ. ಈ ಸಂಸ್ಥೆಗೆ ಈಗ ನೂರರ ಹರೆಯ. ನೂರು ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಈ ಸಂಸ್ಥೆ ಇದುವರೆಗೆ ಅನೇಕ ಸಾಧನೆಗಳನ್ನು ಮಾಡಿದೆ. ನಮ್ಮ ಬೆಳೆಗಾರರಿಗೆ ಅನೇಕ ಕೊಡುಗೆಗಳನ್ನು ನೀಡುವ ಮೂಲಕ ಇಡೀ ದೇಶದಲ್ಲಿಯೇ ಒಂದು ಮಹತ್ವವನ್ನು ಪಡೆದುಕೊಂಡಿರ್ತಕ್ಕಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯ ಶತಮಾನೋತ್ಸವದ ಆಚರಣೆಯನ್ನ ಇದೇ ತಿಂಗಳ ಇಪ್ಪತ್ತನೆಯ ತಾರೀಕಿನಿಂದ ಮೂರು ದಿವಸಗಳ ಕಾಲದವರೆಗೆ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಏನೆಲ್ಲ ವಿಶೇಷತೆಗಳು ಇರುತ್ತೆ, ಇನ್ನು ಮುಂದಿನ ನೂರು ವರ್ಷಗಳಲ್ಲಿ ಏನೆಲ್ಲ ಕನಸನ್ನ ಈ ಒಂದು ಸಂಸ್ಥೆ ಇಟ್ಟುಕೊಂಡಿದೆ ಅನ್ನುವಂಥ ವಿಶೇಷತೆಗಳನ್ನ ಇವತ್ತು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾದ ಎಂ ಜೆ ದಿನೇಶ್ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಧುಸೂದನ್ ರವರೇ, ನಮ್ಮ ಕೇಳುಗರಿಗೆಲ್ಲ ಒಂದು ವಿಶೇಷವಾದ ನಮಸ್ಕಾರಗಳನ್ನು ಈ ಮೂಲಕ ತಿಳಿಯಲು ಇಚ್ಛಿಸ್ತೇನೆ. ತಮಗೆಲ್ಲರಿಗೂ ಗೊತ್ತಿದೆ, ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಕೇಂದ್ರೀಯ ಸಂಶೋಧನಾ ಕೇಂದ್ರದಲ್ಲಿ ನೂರು ವಸಂತಗಳ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಈ ದಿಕ್ಕಿನಲ್ಲಿ ಇದೊಂದು ಕಾಫಿಯ ಹಬ್ಬ ಆಗಬೇಕು ಮತ್ತು ಪ್ರತಿಯೊಬ್ಬರು ಪಾಲ್ಗೊಳ್ಬೇಕು. ವಿಶೇಷವಾಗಿ ಮುಂದಿನ ಜನಾಂಗ ಏನು ಕಾಫಿಯಲ್ಲಿ ಕೃಷಿಯಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನುವ ಹಂಬಲ ಇರುವ ಎಲ್ಲ ಯುವಕರು ಇದರಲ್ಲಿ ಪಾಲ್ಗೊಳ್ಬೇಕು. ಪಾಲ್ಗೊಂಡಾಗ ಏನೇನು ಅಲ್ಲಿ ಲಾಭಗಳಿದೆ ಮತ್ತು ಮುಂದಿನ ನೂರು ವರ್ಷಕ್ಕೆ ಕಾಫಿಯ ಒಂದು ಭವಿಷ್ಯವನ್ನು ಒಂದು ತೀರ್ಮಾನಿಸುವ ಅಥವಾ ಗುರಿಯನ್ನು ಇಟ್ಕೊಂಡು ಕೆಲಸ ಮಾಡುವ ಏನೇನು ಮಾಡ್ತಾ ಇದ್ದೀವಿ ಮತ್ತು ಅದರಲ್ಲಿ ಯಾವ ರೀತಿ ಯಾವ ದಿಕ್ಕಿನಲ್ಲಿ ಹೋದರೆ ನೂರು ವರ್ಷದಲ್ಲಿ ಈ ಕಾಫಿಯನ್ನು ಇನ್ನೊಂದು ಹೆಜ್ಜೆಯನ್ನು ಮುಂದೆ ತೆಗೆದುಕೊಂಡು ಹೋಗ್ಬೋದು ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಜೋಡಿಸಿದ್ದೀವಿ. ಕಾರ್ಯಕ್ರಮದಲ್ಲಿ ಸಂವಾದಗಳಿರ್ಬೋದು ಅಥವಾ ನಮ್ಮ ಸೆಷನ್ಗಳಿರ್ಬೋದು, ಎಲ್ಲವೂ ಸುಮಾರು ಏಳು ಲಕ್ಷ ಟನ್ ಗುರಿಯನ್ನು ಇಟ್ಕೊಂಡಿರೋ ಕಾರ್ಯಕ್ರಮಕ್ಕೆ ಸೀಮಿತ ಆಗಿರುತ್ತೆ. ಅಂದರೆ ಸುಮಾರು ನಾವು ಎರಡು ಸಾವಿರದ ನಲವತ್ತೇಳಕ್ಕೆ ಚಿಕ್ಕಮಗಳೂರಿನಿಂದ ಏಳು ಕಾಫಿ ಬೀಜಗಳಿಂದ ಪ್ರಾರಂಭವಾದ ಒಂದು ಏನು ಹಿಸ್ಟ್ರಿ ಇದೆ, ಅದನ್ನು ಏಳು ಲಕ್ಷ ಟನ್ನನ್ನು ನಾವು ಕಾಫಿಯನ್ನು ಬೆಳೆದ್ರೆ ನಮ್ಮ ಎಲ್ಲ ರೈತರು ಆರ್ಥಿಕವಾಗಿ ಸುಭದ್ರರಾಗ್ತಾರೆ. ಆ ದಿಕ್ಕಿನಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿರೋದ್ರಿಂದ ಪ್ರತಿಯೊಬ್ಬರಿಗೂ ಮಹಿಳೆಯರಿರ್ಬೋದು ಅಥವಾ ಮಕ್ಕಳಿರ್ಬೋದು ಅಥವಾ ವಿದ್ಯಾರ್ಥಿಗಳಿರ್ಬೋದು ಮತ್ತು ಯುವಕರೇನಿರ್ಬೋದು, ಅವರೆಲ್ಲರೂ ಭಾಗವಹಿಸಿದರೆ ಅವರಿಗೆ ಬೇಕಾದ, ಅವರಿಗೆ ಅನುಗುಣವಾದ ಒಂದು ಕಾರ್ಯಕ್ರಮಗಳು ಈ ಪ್ರೋಗ್ರಾಮಲ್ಲಿ ಜೋಡಿಸಿದ್ದೀವಿ. ಮೊದಲನೇದಾಗಿ ನಾನೇನು ಹೇಳಬೇಕು ಅಂತ ಇಚ್ಛೆ ಪಡ್ತೀನಿ ಅಂದರೆ, ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೇಗೆ ಬರ್ತೀರಿ ಅಂದರೆ, ಬಾಳೆಹೊನ್ನೂರಿಗೆ ಬರುವಾಗ ಒಂದು ಸೀಗೋಡ್ ಅಂತ ಒಂದು ಪ್ರದೇಶ ಸಿಕ್ಕುತ್ತೆ. ಸುಮಾರು ಸಿ ಸಿ ಆರ್ ಐನಿಂದ ಒಂದೂವರೆಯಿಂದ ಎರಡು ಕಿಲೋಮೀಟರ್ ದೂರ. ಅಲ್ಲಿ ನಮ್ಮ ನವೋದಯ ಶಾಲೆ ಇದೆ. ಆ ಶಾಲೆಯ ಆವರಣದಲ್ಲಿ ಪ್ರತಿಯೊಬ್ಬರು ತಮ್ಮ ವಾಹನವನ್ನು ನಿಲುಗಡೆ ಮಾಡಿ ಅಲ್ಲಿಂದ ಕಾಫಿ ಮಂಡಳಿಯ ವೆಹಿಕಲ್ಗಳು, ವಾಹನಗಳು ತಮ್ಮನ್ನು ಸಿ ಸಿ ಆರ್ಗೆ ತೆಗೆದುಕೊಂಡು ಬರ್ತಾರೆ. ಯಾಕೆ ಅಂದರೆ ಇವತ್ತು ವಾಹನವನ್ನು ಪಾರ್ಕಿಂಗ್ ಮಾಡೋದೇ ಒಂದು ದೊಡ್ಡ ಸಾಹಸ ಮತ್ತು ಅದೊಂದು ಚಾಲೆಂಜಿಂಗ್ ಇದೆ. ಸೊ ಅಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು, ಮತ್ತು ವೆಹಿಕಲ್ಲು ಜಾಮ್ ಆದರೆ ಮತ್ತು ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಅದಕ್ಕೆ ಪೂರಕವಾದ ಸಿದ್ಧತೆಗಳನ್ನು ಮಾಡಿದ್ರಿ. ಇದಕ್ಕೆ ತಾವೆಲ್ಲರೂ ಕೋಆಪರೇಷನ್ ಮಾಡಬೇಕು. ಯಾಕೆಂದರೆ ಒಂದು ಸತಿ ಕಾರ್ಯಕ್ರಮದಲ್ಲಿ ವೆಹಿಕಲ್ಲಿಂದ ಪ್ರಾಬ್ಲಮ್ ಆದರೆ ಕಾರ್ಯಕ್ರಮಕ್ಕೆ ಬೇರೆಯವ್ರಿಗೆ ಬರೋದು ಕಷ್ಟ ಆಗುತ್ತೆ. ಹಾಗಾಗಿ ವೆಹಿಕಲ್ ಪಾರ್ಕಿಂಗ್ಗೆ ಪ್ರಯತ್ನಗಳು, ಒಳ್ಳೆಯ ಪ್ರಯತ್ನಗಳನ್ನ ಮಾಡಿದ್ದೀವಿ, ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ ದಿಕ್ಕಿನಲ್ಲಿ ನೀವೆಲ್ಲರೂ ಯೋಚನೆ ಮಾಡಿ ಸೀಗೋಡಿನ ನಮ್ಮ ನವೋದಯ ಶಾಲಾ ಆವರಣದಲ್ಲಿ ತಾವೆಲ್ಲರೂ ನಿಲ್ಲಿಸಿ ಮತ್ತೆ ನಮ್ಮ ವಾಹನದಲ್ಲಿ ಬರಬೇಕು ಅಂತ ಈ ಮೂಲಕ ಬಂದರೆ ನಮಗೇನು ಸಿಕ್ಕುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ನಾರ್ಮಲಿ ಕಾಫಿ ಬೆಳೆಗಾರರಿಗೆ ಇಲ್ಲಿಗೆ ಬರೋದೊಂದು, ಬಂದ ಮೇಲೆ ಏನು ಸಿಕ್ಕುತ್ತೆ ಅನ್ನೋದು. ಬಂದ ಮೇಲೆ ನೀವು ಮೊದಲಿಗೆ ಬಂದ ತಕ್ಷಣ ಮೆಕನೈಸೇಷನ್ ಏನಿದೆ, ದೊಡ್ಡ ದೊಡ್ಡ ಯಂತ್ರಗಳು ಹೇಗೆ ಕಾಫಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇದೆ, ಟೆಕ್ನಾಲಜಿಲಿ ಏನೇನು ದೊಡ್ಡದು ವಿಶೇಷತೆಗಳು ಆವಿಷ್ಕಾರಗಳಾಗಿದೆ, ಅವೆಲ್ಲವನ್ನ ಒಂದು ವೇದಿಕೆಯಲ್ಲಿ ನಾವು ಅದನ್ನು ಅರೇಂಜ್ ಮಾಡಿದ್ವಿ, ಮೆಕನೈಸೇಷನ್. ಅದೇ ರೀತಿ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ನೂರಾರು ಸ್ಟಾಲ್ಗಳು, ಕಾಫಿಯ ವಿಶೇಷವಾಗಿ ಕೆಲಸ ಮಾಡುವ ಸಂಸ್ಥೆಗಳ ನೂರಾರು ಸ್ಟಾಲ್ಗಳು ಅಲ್ಲಿ ಇದೆ. ಬಂದ ತಕ್ಷಣ ನೀವು ಆ ಸ್ಟಾಲ್ಗಳಲ್ಲಿ ನಿಮಗೆ ಅನೇಕ ಮಾಹಿತಿಗಳು ಸಿಕ್ಕುತ್ತೆ, ಅನೇಕ ಹೊಸ ವಿಚಾರಗಳು ಸಿಕ್ಕುತ್ತೆ, ಅನೇಕ ಹೊಸ ಇನ್ನೋವೇಷನ್ಸು ಇವೆಲ್ಲ ಅನ್ವೇಷಣೆಗಳು ಸಿಕ್ಕುತ್ತೆ. ಅದನ್ನೆಲ್ಲ ನೀವು ನೋಡಿಬಿಟ್ಟು ಮುಂದೆ ಬಂದರೆ ಒಂದು ಬಯೋಚಾರ್ ವಿತ್ ಟ್ರೈಕೋಡರ್ಮಾ ಅಂತ ಒಂದು ಸಣ್ಣ ಒಂದು ಯೂನಿಟ್ ಇದೆ, ಮತ್ತು ನಮ್ಮ ಪಲ್ಪಿಂಗ್ ಯೂನಿಟ್ ಇದೆ. ಅದರಲ್ಲಿ ಬಯೋಚಾರು ಭವಿಷ್ಯದಲ್ಲಿ ಕಾರ್ಬನ್ ಏನು ನಮ್ಮ ಭೂಮಿಗೆ ಏನು ಬೇಕಾಗುತ್ತೆ ಅದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಇದನ್ನು ನಾವು ಹೊಸ ಒಂದು ಪ್ರಾಡಕ್ಟಾಗಿ ರಿಲೀಸ್ ಮಾಡ್ತಿದ್ದೀವಿ. ಅದು ಮುಂದೆ ಹಾಗೆ ನೋಡ್ತಾ ಬಂದರೆ ಮುಂದೆ ಕ್ಯೂ ಪ್ರೊಸೆಸಿಂಗ್ ಸೆಂಟರ್ ಅಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕ್ಯೂ ಪ್ರೊಸೆಸಿಂಗ್ ಸೆಂಟ್ರನ್ನು ಮಾಡಿದ್ದೀವಿ. ಯಾಕಾಗಿ ಕ್ಯೂ ಪ್ರೊಸೆಸಿಂಗ್ ಸೆಂಟರ್ ಬೇಕು ಅಂದರೆ, ಭಾರತದ ಕಾಫಿಯನ್ನು ಏಳು ಲಕ್ಷ ಟನ್ನಲ್ಲಿ ನಾವು ಹದಿನೈದು ಪರ್ಸೆಂಟು ಸ್ಪೆಷಾಲಿಟಿ ಕಾಫಿ ಮಾಡಬೇಕು, ಮತ್ತು ಅದನ್ನು ಮಾರುಕಟ್ಟೆ ಮಾಡಿದಾಗ ನಮಗೆ ಉತ್ತಮ ಬೆಲೆ ಸದೃಢವಾಗಿ ನಿರಂತರವಾಗಿ ಸಿಕ್ಕುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಕ್ಯೂ ಪ್ರೋಸೆಸ್ಸಲ್ಲಿ ರೈತರಿಗೆ ಟ್ರೈನಿಂಗ್ ಕೊಡಬೇಕು. ಹಾಗೆ ಯಾರು ಎಕ್ಸ್ಪೋರ್ಟರ್ಸ್ ಇರ್ತಾರೆ ಅವರಿಗೆಲ್ಲ ಒಂದು ಟ್ರೈನಿಂಗ್ ಸೆಂಟರ್ ಆಗುತ್ತೆ. ಆ ಟ್ರೈನಿಂಗಲ್ಲಿ ಮಾಡಿದವರಿಗೆ ಹೆಚ್ಚು ಸ್ಪೆಷಾಲಿಟಿ ಕಾಫಿಯನ್ನು ಮಾಡ್ಬೋದು. ಆ ದಿಕ್ಕಿನಲ್ಲಿ ಆ ಯೂನಿಟನ್ನು ಪ್ರಾರಂಭ ಮಾಡಿದ್ದೀವಿ. ಹಾಗೆ ಬಂದರೆ ಒಂದು ಸರ್ಕಲ್ ಸಿಗುತ್ತೆ. ಸರ್ಕಲ್ನಲ್ಲಿ ನಮ್ಮ ಒಂದು ಆಡಿಟೋರಿಯಮ್ಮು ಅದನ್ನು ರಿನೋವೇಷನ್ ಮಾಡಿದ್ದೀವಿ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಆಡಿಟೋರಿಯಮ್ ಆಗಿ ಪರಿವರ್ತನೆ ಮಾಡಿದ್ದೀವಿ. ಆ ಆಡಿಟೋರಿಯಮಲ್ಲಿ ಅನೇಕ ಕಾರ್ಯಕ್ರಮಗಳು ನಿಮಗೆ ಸೆಮಿನಾರ್ಗಳು ನಡೀತಾ ಇರುತ್ತೆ. ಅದಕ್ಕೆ ಸುಮಾರು ನೂರು ರೂಪಾಯಿ ಎಂಟ್ರಿ ಇರುತ್ತೆ. ಯಾರಾದರೂ ಆಸಕ್ತಿಗಳಿದ್ದರೆ ನಾವು ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡಿದ್ದೀವಿ. ಅದರೊಳಗಡೆ ರಿಜಿಸ್ಟರ್ ಮಾಡಿ ಹೋದರೆ ಅವರಿಗೆ ಅದರೊಳಗೆ ಅವಕಾಶ ಇರುತ್ತೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಮುಖ್ಯ ವೇದಿಕೆ ಇರುತ್ತೆ. ಅದು ನಮ್ಮ ಪ್ರಧಾನ ಕಚೇರಿಯ ಬಳಿ ಪಕ್ಕದಲ್ಲಿರುತ್ತೆ. ಮುಖ್ಯ ವೇದಿಕೆ ಸುಮಾರು ಎರಡು ಸಾವಿರ ಜನ ಕೂರುವ ವ್ಯವಸ್ಥೆಗಳನ್ನು ಇಟ್ಕೊಂಡು ನಮ್ಮ ಕೇಂದ್ರ ವಾಣಿಜ್ಯ ಮಂತ್ರಿಗಳಾದ ಶ್ರೀ ಪಿಯೂಷ್ ಗೋಯಲ್ ಅವರು ಬರ್ತಾರೆ. ಹಾಗೆ ನಮ್ಮ ಕೇಂದ್ರ ಕೈಗಾರಿಕಾ ಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ. ಹಾಗೆ ಕೇಂದ್ರ ಮಂತ್ರಿಗಳಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ. ಸೊ ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರು ಇರ್ತಾರೆ, ಸ್ಥಳೀಯ ಶಾಸಕರಾದ ಟಿ ಡಿ ರಾಜೇಗೌಡರು, ಮತ್ತೆ ಭಾರತದ ಕಾಫಿ ಬೆಳೆಯುವ ಎಲ್ಲ ಪ್ರದೇಶದ ನಮ್ಮ ಸಂಸದರಿರ್ಬೋದು ಮತ್ತು ಶಾಸಕರಿರ್ಬೋದು, ಅವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸೊ ಆ ಕಾರ್ಯಕ್ರಮವನ್ನು ನಾವು ಮುಖ್ಯ ವೇದಿಕೆಯಲ್ಲಿ ನಾವು ಮಾಡ್ತೀವಿ. ಹಾಗಾಗಿ ಕಾರ್ಯಕ್ರಮವನ್ನು ನಾವು ಯಾವ ರೀತಿ ಯೋಚನೆ ಮಾಡಿದ್ದೀವಿ ಅಂದರೆ, ನಿರಂತರವಾಗಿ ತಮಗೆ ಅಧ್ಯಯನಪೂರ್ವಕವಾಗಿ ಇರಲಿ ಅನ್ನೋದು ಒಂದು, ಅದ್ರ ಜೊತೆಗೆ ಬಹಳ ಆಸಕ್ತಿ ಮತ್ತು ಎಲ್ಲ ಬೆಳೆಗಾರರು ನೋಡಲೇಬೇಕು ಅನ್ನೋದು ಅಂದರೆ ನಮ್ಮ ಮಾದರಿ ಬ್ಲಾಕ್ಗಳು. ಸಾಮಾನ್ಯವಾಗಿ ಕಾಫಿ ಬೆಳೆಗಾರರು ಬಂದಾಗ ನಾವು ಇಲ್ಲಿ ಏನು ತೋಟ ಮಾಡಿದರೆ ಅದರಿಂದ ನಮಗೇನು ಪ್ರಯೋಜನ, ಮಾದರಿ ಬ್ಲಾಕಲ್ಲಿ ರೈತರ ಹೆಸರಿನಲ್ಲೇ ಮಾದರಿ ಬ್ಲಾಕ್ಗಳನ್ನು ಐದು ರೈತರ ಹೆಸರಿನಲ್ಲಿ ನಾವು ಮಾಡಿದ್ದೀವಿ. ಅದು ಒಂದು ನಮಗೆ ಪ್ರಾರಂಭಿಕ ಹೆಜ್ಜೆ. ಇನ್ನು ಮುಂದಿನ ದಿವಸಗಳಲ್ಲಿ ಬೇರೆ ಬೇರೆ ಮಾದರಿ ತೋಟಗಳನ್ನು ಮಾಡಬೇಕು, ಮಾಡೆಲ್ ಬ್ಲಾಕ್. ಉದಾಹರಣೆಗೆ ಧರ್ಮರಾಜ್ ಅವರು ಹೈ ಡೆನ್ಸಿಟಿ ಕಾಫಿಯನ್ನು ಹೇಗೆ ಬೆಳೀತಾ ಇದ್ದಾರೆ ಅನ್ನೋದು ಒಂದು ಮಾಡೆಲ್ ಬ್ಲಾಕು. ಹಾಗೆ ಕುರ್ವಿಲ್ಲಾ ಜೋಸೆಫ್ ಅವರು ಮ್ಯಾಂಗೋಸ್ಟಿನ್ ವಿತ್ ಕಾಫಿಯನ್ನು ಹೇಗೆ ಬೆಳೆದಿದ್ದಾರೆ, ಹೇಗೆ ಯಶಸ್ವಿ ಆಗಿದ್ದಾರೆ ಅಂತ. ಹಾಗೆ ಅಶೋಕ್ ಕುಮಾರ್ ಅವರು ಕಂಬಚಿಗರಿನಲ್ಲಿ ಹೇಗೆ ಕಾಫಿಯನ್ನು ಬೆಳೀತಾ ಇದ್ದಾರೆ ಅಂತ. ಹೀಗೆ ಅನೇಕ ಜನರು ಈ ಕಾಫಿಯಲ್ಲಿ ವಿನೂತನ ಪ್ರಯತ್ನಗಳನ್ನು ಮಾಡಿ ಯಶಸ್ಸಾಗಿರೋದು. ಮತ್ತು ಮೆಕನೈಸೇಷನ್ನು, ರೇಗಿಸ್ ಗುಸ್ತಾವೆ ಅವರು ಹೇಗೆ ಮೆಕನೈಸೇಷನ್ ಮಾಡಿದ್ದಾರೆ ಅವ್ರ ತೋಟದಲ್ಲಿ, ಅದರ ಮಾಡೆಲ್ ಬ್ಲಾಕ್ ಇಲ್ಲಿರುತ್ತೆ. ಸೊ ಜೊತೆಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಂಪನಿಗಳು ತಮ್ಮ ಉತ್ಪನ್ನವನ್ನು ಬಳಕೆ ಮಾಡಿ ಅಲ್ಲಿ ಅದರ ಪ್ರಯೋಜನಗಳನ್ನು ಏನಾಗುತ್ತೆ ರೈತರಿಗೆ ಅಂತ ಅವರೇ ಕಂಪನಿಯವರೇ ಅಲ್ಲಿದ್ದು ಅವರ ಪ್ರಾಡಕ್ಟನ್ನು ಹೇಗೆ ಉಪಯೋಗಿಸಿ ಏನು ಲಾಭ ಆಗಿದೆ ಮತ್ತು ಆ ಬೆಳೆಯನ್ನು ನಾವು ಮತ್ತು ಆ ಗಿಡಗಳನ್ನು ನಾವು ನೋಡುವ ಒಂದು ಅವಕಾಶಗಳು ಸಿಗುತ್ತೆ. ಈ ದಿಕ್ಕಿನಲ್ಲೂ ತಾವೆಲ್ಲರೂ ಬಹುಶಃ ಕಾಫಿ ಬೆಳೆಗಾರರಾಗಿ ಇದು ಹೆಚ್ಚು ಆಸಕ್ತಿದಾಯಕ ಇರುತ್ತೆ. ನೀವು ನೋಡಲೇಬೇಕಾಗದೆ ಈ ಡೆಮೋ ಬ್ಲಾಕ್ಗಳ ಒಳಗಡೆ ಅನೇಕ ಚಿತ್ರ ಕಲಾವಿದರ ಚಿತ್ರಣಗಳಿದೆ. ಅಲ್ಲಿ ನಿಮಗೆ ಸೆಲ್ಫಿ ತೆಗೆಯುವ ಅವಕಾಶಗಳಿದೆ. ಯಾಕೆಂದರೆ ನೂರು ವರ್ಷ ಒಂದು ನೆನಪಿನಲ್ಲಿಡುವ ಕಾರ್ಯಕ್ರಮ, ಇದನ್ನು ನೀವೆಲ್ಲರೂ ಬಂದಾಗ ಒಂದು ನೆನಪಿನಲ್ಲಿಡುವ ಫೋಟೋವು ಮುಖ್ಯ ಆಗುತ್ತೆ. ಅದೇ ರೀತಿ ಒಂದು ಫ್ಲೆಕ್ಸ್ ಟವರ್ಸ್ ಮಾಡಿದ್ದೀವಿ ಇಸ್ರೋ ಜೊತೆ ಮಾಡಿ. ಇವತ್ತು ಕಾರ್ಬನ್ ಟ್ರೇಡಿಂಗ್ ಬಗ್ಗೆ ನಾವೆಲ್ಲರೂ ಮಾತಾಡ್ತೀವಿ.
ಆದರೆ ಕಾರ್ಬನ್ ಟ್ರೇಡಿಂಗನ್ನು ಹೇಗೆ ಬಿಸ್ನೆಸ್ ಆಗಿ ಪರಿವರ್ತನೆ ಮಾಡಬೇಕು ಅನ್ನೋದಕ್ಕಾಗಿ ಅದು ಒಂದು ಇಸ್ರೋ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡು ಅದರಲ್ಲಿ ಕಾಫಿ ತೋಟಗಳಲ್ಲಿ ಹೇಗೆ ಕಾರ್ಬನ್ ಸಿಕ್ವೇಷನ್ ಆಗುತ್ತೆ ಅನ್ನೋದನ್ನು ನಾವು ತೋರಿಸುವ ಎಲ್ಲ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ಮುಂದಿನ ದಿವಸಗಳಲ್ಲಿ ನಮ್ಮ ಯುವ ಕಾಫಿ ಬೆಳೆಗಾರರು ತೋಟಗಳಿಗೆ ಬರುವಾಗ ಏನೆಲ್ಲ ಸಿದ್ಧತೆಗಳು ಬೇಕು, ಹಾಗೆ ಅದನ್ನು ಉಪಯೋಗಿಸ್ಕೊಂಡು ಬಂದರೆ ಅವ್ರು ಹೇಗೆ ಯಶಸ್ವಿಯನ್ನು ಆಗ್ಬೋದು ಅಂತ. ಹಾಗೆ ಮಧ್ಯದಲ್ಲಿ ಏನಿರುತ್ತೆ ಅಂದರೆ ಬ್ರೂ ಬಾರ್ ಇರುತ್ತೆ, ಕಾಫಿ ವರ್ಕ್ಶಾಪ್ ಇರುತ್ತೆ, ನಿಮ್ಮ ಕಾಫಿಯನ್ನು ತೆಗೆದುಕೊಂಡು ನೀವೇ ಮಾಡುವ ಅವಕಾಶಗಳಿರುತ್ತೆ ಮತ್ತು ಅದನ್ನು ಬಂದವರಿಗೆ ಕೊಟ್ಟರೆ ಅದನ್ನು ಅನುಭವಿಸುವ ಮತ್ತು ನಿಮ್ಮ ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ಬೋದು, ಇವೆಲ್ಲ ಅನುಭವಗಳು ನಮ್ಮ ಸಿ ಸಿ ಆರ್ನಲ್ಲಿ ಇರುತ್ತೆ. ಜೊತೆಗೆ ನಾವು ಮುಂದಿನ ದಿವಸಗಳಲ್ಲಿ ಇದನ್ನು ಒಂದು ಸಿ ಸಿ ಆರ್ ಐನ ಕಾಫಿಯ ಕಾಶಿಯನ್ನಾಗಿ ಮಾಡಬೇಕು ಅಂತ ನಾವೊಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ನೂರು ವರ್ಷ ಅಂದ ತಕ್ಷಣ ಪ್ರತಿಯೊಬ್ಬ ಬೆಳೆಗಾರನು ಇಲ್ಲಿ ವರ್ಷದಲ್ಲಿ ಒಂದು ದಿವಸ ಬಂದು ತಮ್ಮಲ್ಲಿರುವ ಸಮಸ್ಯೆಗಳಿರ್ಬೋದು ಅಥವಾ ಇಲ್ಲಿ ಏನಾದ್ರು ವೈಜ್ಞಾನಿಕವಾಗಿ ನಾವೇನು ಡೆವಲಪ್ ಮಾಡಿದ್ದೀವಿ, ಸಿ ಸಿ ಆರ್ ಡೆವಲಪ್ ಮಾಡಿದೆ, ನಮ್ಮ ವಿಜ್ಞಾನಿಗಳು ಅನೇಕ ಪ್ರಾಡಕ್ಟ್ಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ ನಾವು ಬಯೋಚಾರ್ ವಿತ್ ಟ್ರೈಕೋಡರ್ಮಾ ರಿಲೀಸ್ ಮಾಡ್ತಾ ಇದ್ದೀವಿ, ಎರಡು ತಳಿಗಳನ್ನು ಹೊಸ ತಳಿಗಳನ್ನು ರಿಲೀಸ್ ಮಾಡ್ತಿದ್ದೀವಿ, ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟಿನ ಅವಶ್ಯಕತೆ ಇದೆ ಅದನ್ನು ರಿಲೀಸ್ ಮಾಡ್ತಿದ್ದೀವಿ, ಸುಮಾರು ನೂರು ಸಾಧಕರ ಪುಸ್ತಕವನ್ನು ಬಿಡುಗಡೆ ಮಾಡ್ತಿದ್ದೀವಿ, ಕಾಫಿ ಕೈಪಿಡಿಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಹಾಗೆ ಕ್ಯೂ ಪ್ರೊಸೆಸಿಂಗ್ ಸೆಂಟ್ರು ಎಲ್ಲವನ್ನ ನಾವು ಬಿಡುಗಡೆ ಕಾರ್ಯಕ್ರಮ ಅದೆಲ್ಲ ನಮ್ಮ ರೈತರ ಬೆಳೆಗಾರರ ಅಭಿವೃದ್ಧಿಗೆ ಪೂರಕವಾದ ಕಾರ್ಯಕ್ರಮ ಆಗಿರುತ್ತೆ. ನೂರು ವರ್ಷದ ಹಿಂದೆ ನಾವಿರಲಿಲ್ಲ, ನೂರು ವರ್ಷದ ನಂತರ ನಾವಿರುವುದಿಲ್ಲ, ಈಗಿರುವ ಅವಕಾಶ ತಪ್ಪಿಸುವುದು ಬೇಡ ಅಂತ ಒಂದು ಮಾತನ್ನ ಹೇಳ್ತಾ ತಾವೆಲ್ಲರೂ ಎಷ್ಟೇ ನಿಮಗೆ ಕೆಲಸಗಳಿದ್ರೂ ಈ ಅವಕಾಶವನ್ನ ಮಿಸ್ ಮಾಡ್ಕೊಳ್ಬಾರ್ದು. ತಮಗೆಲ್ಲರೂ ಕಾಫಿ ಮಂಡಳಿ ಅಧ್ಯಕ್ಷನಾಗಿ ನಾನು ವಿನಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ.
ಈ ಒಂದು ಸಂದರ್ಭದಲ್ಲಿ ಅನೇಕ ಕಾರ್ಯಾಗಾರಗಳು ಮತ್ತು ವಿಚಾರಗೋಷ್ಠಿಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ ಅಂತೇಳಿ ಹೇಳಿದ್ರಿ. ಯಾವ ಯಾವ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಕಾರ್ಯಾಗಾರಗಳಿರುತ್ತೆ ಮತ್ತೆ ಈ ಕಾರ್ಯಾಗಾರಗಳಲ್ಲಿ ಯಾರು ಭಾಗವಹಿಸಿ ನಮ್ಮ ಬೆಳೆಗಾರರಿಗೆ ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾರೆ?
ಇದು ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೀವಿ. ಸುಮಾರು ಹತ್ತು ಸೆಮಿನಾರ್ಗಳನ್ನು ಇಟ್ಟಿದ್ದೀವಿ. ಮೊದಲನೇ ದಿವಸ ಪ್ರಾರಂಭ ಆಗಿ ಮಧ್ಯಾಹ್ನದ ಮೇಲೆ ಪ್ರಾರಂಭ ಆದರೆ ಎರಡನೇ ದಿವಸ ಮತ್ತು ಮೂರನೇ ದಿವಸ ಅದು ಮುಕ್ತಾಯ ಆಗುತ್ತೆ. ಸೊ ಈ ಕಾರ್ಯಕ್ರಮದಲ್ಲಿ ನಾವು ಯಾವ ರೀತಿ ಜೋಡಿಸಿದ್ದೀವಿ ಅಂದರೆ, ನಾವು ಹೇಗೆ ಹೇಳಿದ್ದೀವಿ, ಏಳು ಬೀಜಗಳಿಂದ ಏಳು ಲಕ್ಷ ಟನ್ ಬೆಳಿಬೇಕು ಅಂದರೆ ಏಳು ಲಕ್ಷ ಟನ್ ಬೆಳೆಯುವುದಕ್ಕೆ ಪೂರಕವಾದ ವಾತಾವರಣ ಮತ್ತು ಸ್ಪೆಷಾಲಿಟಿ ಕಾಫಿ ಅಂದರೆ ಕಾಫಿಯನ್ನು ಉನ್ನತೀಕರಣ ಕ್ವಾಲಿಟಿಯಲ್ಲಿ ಗೊಳಿಸಿ ಆ ಬೆಲೆಯನ್ನು ಹೇಗೆ ತೆಗೆದುಕೊಳ್ಬೋದು ಅನ್ನೋದನ್ನು ಇಟ್ಕೊಂಡು ಈ ಕಾರ್ಯಕ್ರಮನ ರೂಪಿಸಿದ್ದೀವಿ. ಅದರಲ್ಲಿ ಬಹುಶಃ ಮುಂದಿನ ದಿವಸಗಳಲ್ಲಿ ಎಫ್ ಪಿ ಒಗಳ ಪಾತ್ರ ಬಹಳ ಇರುತ್ತೆ. ಅಂದರೆ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್, ರೈತರೇ ತನ್ನ ಉತ್ಪಾದನಾ ಸಂಸ್ಥೆಗಳನ್ನು ಪ್ರಾರಂಭ ಮಾಡಬೇಕು. ಈ ದಿಕ್ಕಿನಲ್ಲಿ ಕಾಫಿ ಮಂಡಳಿ ನೂರು ಉತ್ಪಾದನಾ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಅದು ರೈತ ಉತ್ಪಾದನಾ ಸಂಸ್ಥೆಗಳು ಮಾರುಕಟ್ಟೆಯನ್ನು ವಿಸ್ತರಣೆ ಮಾಡೋಕ್ಕೆ ಮತ್ತು ಒಳ್ಳೆಯ ಬೆಲೆ ಪಡೆಯೋದಕ್ಕೆ ಕಾರ್ಯಯೋಜನೆ ಮಾಡ್ಕೊಂಡಿದ್ದೀವಿ. ಆ ದಿಕ್ಕಿನಲ್ಲಿ ನಮ್ಮ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ doctor Ashok Alur, vice chancellor, Kodagu university ಅವರು ಸಾಕಷ್ಟು ವಿಚಾರಗಳನ್ನು ಎಫ್ ಪಿ ಒಗಳ ಬಗ್ಗೆ ಹೇಗೆ ಮಾಡಬೇಕು ಮತ್ತು ಅದರ ಲಾಭ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತಾರೆ. ಹಾಗೆ ಡಾಕ್ಟರ್ ನವೀನ್ ರವರು, ಅವರು ಮಕ್ಕಳ ಡಾಕ್ಟರ್ ಆಗಿದ್ದರು, ಇವತ್ತು ಎಫ್ ಪಿ ಒಗಳ ಉನ್ನತೀಕರಣಕ್ಕೆ ನಮ್ಮ ಕಾಫಿ ಮಂಡಳಿ ಕೈ ಜೋಡಿಸಿದ್ದಾರೆ. ಮತ್ತೆ ಬೇರೆ ಬೇರೆ ನುರಿತ ಎಫ್ ಪಿ ಒ ಸಂಸ್ಥೆಯ ಪಾಲ್ದಾರರು ಅದರಲ್ಲಿರ್ತಾರೆ. ಹಾಗೆ ಮುಂದಿನದು can coffee plantation earn carbon credits. ನಾನು ಹೇಳ್ತಾ ಇದ್ದೆ, ಕಾರ್ಬನ್ ಏನು ನಾವು ಒಂದು ಫ್ಲೆಕ್ಸ್ ಟವರ್ಸ್ ಅಂತ ಮಾಡಿದ್ದೀವಿ, ಅದರ ಲಾಭ ಏನು ಅಂದರೆ Doctor James Jacob, retired director research rubber board, ಅವರು ಬರ್ತಾ ಇದ್ದಾರೆ. ಈ ಕಾರ್ಬನ್ ಕ್ರೆಡಿಟಿಂದ ರೈತ ಹೇಗೆ ಲಾಭ ಮಾಡ್ಕೊಳ್ಬೋದು ಅನ್ನೋ ಇದನ್ನು ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಹಾಗೆ ಒಂದು ಹೈ ಪ್ರೊಡಕ್ಟಿವ್ ಟೆಕ್ನಾಲಜಿ ಫಾರ್ಮಿಂಗು ಇನ್ನು ಪ್ಲಾಂಟರ್ಸ್ ಯಾವ ರೀತಿ ಮಾಡಬಹುದು ಅಂದರೆ ಭೂಮಿಯನ್ನು ಹಾಳು ಮಾಡ್ಕೊಳ್ದಲೇ ಸಸ್ಟೈನಬಲ್ ಫಾರ್ಮನ್ನು ಯಾವ ರೀತಿ ಮಾಡ್ಕೊಳ್ಬಹುದು ಅಂದರೆ ಅದಕ್ಕೆ ಡಾಕ್ಟರ್ ಎನ್ ಕೆ ಪ್ರದೀಪ್ ಮತ್ತು ಮಧು ಬೋಪಯ್ಯ, ವಿಜಯನ್ ರಾಜೇಶ್ ತಮಿಳುನಾಡು, ಹಾಗೆ ಶೇಖರ್ ನಾಗರಾಜನ್ ತಮಿಳುನಾಡು, ಇವರು ಅದನ್ನು ಯಾವ ರೀತಿ ನಾವು ಬೆಳಿಬೇಕು ಅನ್ನೋದನ್ನು ವಿಸ್ತಾರವಾಗಿ ಸೆಷನಲ್ಲಿ ಮಾತಾಡ್ತಾರೆ. ಅದೇ ರೀತಿ ಮುಂದಿನ session soil micro reserve for coffee production, ಅಂದರೆ ಮಣ್ಣಿನ ಪ್ರಾಮುಖ್ಯತೆ ಏನು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇದಕ್ಕೆ ಇಟಲಿ ದೇಶದಿಂದ ಆಲ್ಬರ್ಟ್ ಪಲ್ವಿನ್ಸಿನಿ ಅಂತ ಯೂನಿವರ್ಸಿಟಿ ಆಫ್ ಟ್ರಯಾಸ್ಟಿ ಅಲ್ಲಿಂದ ಬರ್ತಾ ಇದ್ದಾರೆ, ಅವರು ಅದರ ಬಗ್ಗೆ ಮಾತಾಡ್ತಾರೆ. ಹಾಗೆ soil health and crop diversity, so ಇದು ಬಹಳ ಮುಖ್ಯ. ಇದಕ್ಕೆ ವೇಲಮುರುಗನ್ ಅವರು ಅದರ ಬಗ್ಗೆ ಹೆಚ್ಚು ಮಾತಾಡ್ತಾರೆ. ಹಾಗೆ ಇನ್ನೊಂದು ಬಹಳ ಇಂಪಾರ್ಟೆಂಟು ಮತ್ತು ರೈತರಿಗೆ ಏನು ಅಪೇಕ್ಷೆ ಪಟ್ಟಿದ್ದೀರಿ ಬೋರರ್ ಅನ್ನೋದನ್ನ ತುಂಬ ಜನ ನಾವು ಮಾತಾಡ್ತೀವಿ. ಅದಕ್ಕೆ ನಮ್ಮ ವಿಜ್ಞಾನಿಗಳು ಒಂದು ಹೊಸ ದಿಕ್ಕನ್ನು ನೀಡಿದ್ದಾರೆ. ಆ ದಿಕ್ಕನ್ನ subject nano technology in coffee white stem borer management ಅಂದರೆ doctor Subaharan K, principal scientist I C A R, ಅವರು ಬೆಂಗಳೂರು, ಅವರು ಮಾತಾಡ್ತಾರೆ. ಮತ್ತೆ ಈ ಸಂದರ್ಭದಲ್ಲಿ ಬೋರರ್ ರೆಸಿಸ್ಟೆನ್ಸ್ ಆಗುವಂಥ ಒಂದು ಉತ್ಪನ್ನವನ್ನು ನಾವು ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಮುಂದಿನ ಇದು ನಾವೇನಂದ್ರೆ ಕ್ರಾಪ್ ಡೈವರ್ಸಿಫಿಕೇಶನ್ ಮತ್ತು ಹೈ ಪ್ರೊಡಕ್ಟಿವ್ ಟೆಕ್ನಾಲಜಿ ನಾನು ಹೇಳ್ತಾ ಇದ್ದೆ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಬೇರೆ ದೇಶಕ್ಕೆ ಕಂಪೇರ್ ಮಾಡಿದರೆ ನಮ್ಮ ಪ್ರೊಡಕ್ಟಿವಿಟಿ ಕಡಿಮೆ ಇದೆ. ಆ ಪ್ರೊಡಕ್ಟಿವಿಟಿನ ನಾವು ಜಾಸ್ತಿ ಮಾಡಬೇಕು ಅಂತಾದರೆ ಕೆಲವರು ನಮ್ಮಲ್ಲೇ ಇರುವ ರೈತರು ಅದರಲ್ಲಿ ಸಕ್ಸಸ್ ಆಗಿದ್ದಾರೆ. ಆ ಸಕ್ಸಸ್ ಆದ ರೈತರಲ್ಲಿ ಧರ್ಮರಾಜ್ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ. ಹಾಗೆ ಕಾಫಿ ಪ್ರಾಡಕ್ಟಲ್ಲಿ ಇನ್ನೋವೇಟಿವ್ ಟೆಕ್ನಾಲಜಿ ಏನಿದೆ ಅಂತ ಕೇರಳದ ಅಶೋಕ್ ಕುಮಾರ್ ಅವರು ಮಾತಾಡ್ತಾರೆ. ನಾನು ಹೇಳಿದೆ ಮಾಡೆಲ್ ಬ್ಲಾಕ್ಸಲ್ಲಿ ನಾವು ಮೊಹಮ್ಮದ್ ಅಮಾನುಲ್ಲಾ, ಕುರ್ವಿಲ್ಲಾ ಜೋಸೆಫ್, ಚಿರ್ದೀಪ್, ಪ್ರದೀಪ್ ಕುಮಾರ್ ಮೊಹಂತಿ ಇವರೆಲ್ಲ ಬಂದು ಅವರ ಅನಿಸಿಕೆಗಳು ಮತ್ತು ಅನುಭವಗಳನ್ನು ಈ ಸಂದರ್ಭದಲ್ಲಿ ಬೇರೆ ಬೇರೆ ಸೆಷನ್ಗಳಲ್ಲಿ ಹಂಚ್ಕೊಳ್ತಾರೆ. ಅದೇ ರೀತಿ climate change and coffee combating the impact on production, ಇವತ್ತು ಹವಾಮಾನದಿಂದ ಆಗುತ್ತಿರುವ ವ್ಯತ್ಯಾಸಗಳ ಬಗ್ಗೆ ನಾವು ಸಮರ್ಪಕವಾಗಿ ಸಮಗ್ರವಾಗಿ ಚರ್ಚೆ ಮಾಡಬೇಕಾಗಿದೆ. ಈ ದಿಕ್ಕಿನಲ್ಲಿ doctor Venkataraman, retired joint director research coffee board, ಅವರು ನಮ್ಮ ಹವಾಮಾನ ಆಧಾರಿತ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಾರೆ. ಹಾಗೆ ಇನ್ನೊಂದು ವಿಚಾರ, ಈ ಬಾರಿ ನಾವೆಲ್ಲರೂ ಅನುಭವಿಸಿದ್ದೀವಿ, ಮಳೆ ಒಟ್ಟಾರೆಯಾದಾಗ ಜೇನುನೊಣಗಳ ಸಂತತಿ ಕಡಿಮೆ ಆದರೆ ಅಲ್ಲಿ ಪಾಲಿನೇಷನ್ ಆಗಿ ಕಾಫಿಯ ಉತ್ಪನ್ನದಲ್ಲಿ ಅಥವಾ ಇಳುವರಿಯಲ್ಲಿ ಕಡಿಮೆ ಆಗೋದನ್ನು ನಾವು ನೋಡಿದ್ದೀವಿ. ಅದಕ್ಕಾಗಿ ನಾವು ಹನಿ ಬೀಗಳನ್ನು ಯಾವ ರೀತಿ ಡೆಮೋ ಪ್ಲಸ್ ಮತ್ತು ಇಂಟ್ರಾಕ್ಟಿವ್ ಸೆಷನ್ ಇರುತ್ತೆ. ಡಾಕ್ಟರ್ ಎನ್ ಕೆಂಚಾರೆಡ್ಡಿ ಅವರು professor and head of the department forest Ponnampet ಕಾಲೇಜಿಂದ ಬರ್ತಾರೆ. ಅವರು ಇದ್ರ ಬಗ್ಗೆ ಹನಿ ಬೀ ಬಗ್ಗೆ, ಜೇನುನೊಣಗಳ ಬಗ್ಗೆ ಮಹತ್ವವನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಹಾಗೆ ಕ್ಯಾಪ್ಸ್ಯೂಲ್ ಟೆಕ್ನಾಲಜಿ ಇವತ್ತು ಮಾತ್ರೆಗಳಿಂದ ಅನೇಕ ಸಣ್ಣ ಸಣ್ಣ, ಈಗ ನಾವು ವಾಲ್ಯೂಮ್ ಬೈ ಮಾಡೋದು ಬೇಡ, ಮಾತ್ರೆಗಳು ಬೈ ಮಾಡಿದರೆ ಅದರಿಂದ ಹೆಚ್ಚು ಪ್ರಯೋಜನಕಾರಿಯಾದ ಟೆಕ್ನಾಲಜಿಗಳನ್ನು ಅನೇಕ ಸಂಸ್ಥೆಗಳು ಕೊಟ್ಟಿದೆ. ನಾವು ಕಾಫಿ ಮಂಡಳಿಯಲ್ಲಿ ಒಂದು ಕ್ಯಾಪ್ಸುಲ್ ಟೆಕ್ನಾಲಜಿನೂ ರಿಲೀಸ್ ಮಾಡ್ತಾ ಇದ್ದೀವಿ. ಆದರೆ ಇದನ್ನ ಟೆಕ್ನಾಲಜಿ ತೆಗೆದುಕೊಂಡ ವ್ಯಕ್ತಿಗಳಾದ ಶ್ರೀಮತಿ ಡಾಕ್ಟರ್ ಚೈತ್ರಾ ನಾರಾಯಣ್ ಮೈಸೂರಿನವರು, ಅವರು Indian Institute of Spices Research ಟೆಕ್ನಾಲಜಿಗಳನ್ನ ತೆಗೆದುಕೊಂಡು ಇವತ್ತು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅವರು ತಮ್ಮ ಉತ್ಪನ್ನಗಳನ್ನು ಕಾಫಿಯಲ್ಲಿ ಹೇಗೆ ಮಾಡಬಹುದು ಮತ್ತು ಅದರ ಕ್ಯಾಪ್ಸುಲ್ನ ಟೆಕ್ನಾಲಜಿಗಳ ಮಾಹಿತಿಯನ್ನು ನೀಡಲಿದ್ದಾರೆ. ಹಾಗೆ potential for organic coffee in India, ಇದು ಇವತ್ತು ಆರ್ಗ್ಯಾನಿಕ್ ಕಾಫಿ ನಾವು ಒಟ್ಟಾರೆ ದೇಶದಲ್ಲಿ ನಾಲ್ಕು ಲಕ್ಷ ಕಾಫಿ ಬೆಳೆಗಾರರಿದ್ದೀವಿ. ಅದರಲ್ಲಿ ಒಂದೂವರೆ ಲಕ್ಷ ನಮ್ಮ ಟ್ರೈಬಲ್ ಕಾಫಿ ಬೆಳೆಗಾರರಿದ್ದಾರೆ. ಅವರಿಗೆ ಒಂದು ಆರ್ಗ್ಯಾನಿಕ್ ಸಾವಯವ ಕಾಫಿಯನ್ನು ಅವರು ಆಂಧ್ರದಲ್ಲಿ ಮತ್ತು ನಾವು ನಾರ್ತ್ ಈಸ್ಟಲ್ಲಿ ಬೆಳೆಯುತ್ತಿರೋದನ್ನು ನೋಡ್ತಿದ್ದೀವಿ. ಆ ಸಂಖ್ಯೆ ಅಷ್ಟಿರುವಾಗ ನಾವು ಅವ್ರಿಗೆ ಏನಾದರೂ ಕೊಡಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡಾಗ potential for organic coffee in India ಅಂತ ಅದರಲ್ಲಿ ನಮ್ಮ ಸೋಮವಾರಪೇಟೆ ರೈತರೇ ಕ್ಯಾಲಿಸ್ಟಾ ಡಿಸಿಲ್ವಾ ಅಂತ ಬಹಳ ಅಚ್ಚುಕಟ್ಟಾಗಿ ಸರಳ ರೀತಿಯಲ್ಲಿ ಒಂದು ಜಾನ್ಸನ್ ಸೂ ಮೆಥಡ್ ಅಂತ ಆರ್ಗ್ಯಾನಿಕ್ ಅಲ್ಲಿ ಕಾಫಿಯಲ್ಲಿ ಮಾಡಿದ್ದಾರೆ. ಸರಳ ಸುಂದರವಾಗಿ ಮಾಡಿದ್ದಾರೆ ಮತ್ತೆ ಹೈ ಪ್ರೊಡಕ್ಟಿವಿಟಿ ತೆಗಿತಾ ಇದ್ದಾರೆ, ಅವರಿರ್ತಾರೆ. ಅದೇ ರೀತಿ ಅದರಲ್ಲಿ ಪ್ಯಾನಲ್ ಡಿಸ್ಕಷನ್ ರಾಮ್ಕುಮಾರ್ ವರ್ಮಾ, ನೇಟಿವ್ ಅರಕು ಕಾಫಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರಿರ್ತಾರೆ. ಹಾಗೆ ಆಂಧ್ರದಿಂದ ಶ್ರೀಹರಿ ಆರ್ಗ್ಯಾನಿಕ್ ಪ್ಲಾಂಟೇಶನ್ ಅವರು ದಿಂಡಿಗಲ್ ತಮಿಳುನಾಡಿಂದ ಅವರಿರ್ತಾರೆ. ಹಾಗೆ ಬೇರೆ ಬೇರೆ ಆರ್ಗ್ಯಾನಿಕ್ ಬೆಳೆಗಾರರು ತಮ್ಮ ಅಭಿಪ್ರಾಯಗಳನ್ನು ಈ ಸಂದರ್ಭದಲ್ಲಿ ಏನು ಅವರು ಬೆಲೆಯನ್ನು ಹೇಗೆ ತೆಗಿತಾರೆ, ಪ್ರೊಡಕ್ಟಿವಿಟಿ ಹೇಗೆ ತೆಗಿತಾ ಇದ್ದಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಮ್ಮ ಆರ್ಗ್ಯಾನಿಕ್ ಸಾವಯವ ಬೆಳೆಗಾರರು ತಮಗೆಲ್ಲರಿಗೂ ಹಂಚ್ಕೊಳ್ತಾರೆ. ಹಾಗೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ ಕಾಫಿ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತು ಯಾವ ಥರ ಆಗಿದೆ ಅಂದರೆ, ನಾವು ಕಾರ್ಮಿಕರನ್ನ ಉಳಿತಾಯ ಮಾಡಬೇಕು ಅಂತ ಮತ್ತು ಹೈ ಪ್ರೊಡಕ್ಟಿವಿಟಿ ಇವೆರಡನ್ನ ಗುರಿಯನ್ನಾಗಿ ಇಟ್ಕೊಂಡು ಕೆಲಸ ಮಾಡಬೇಕಾದಾಗ ನಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಮತ್ತು ತಂತ್ರಜ್ಞಾನದ ಅವಶ್ಯಕತೆ ಬಹಳ ಇದೆ. ಅದನ್ನು ಕಾಫಿಯಲ್ಲಿ ಹೇಗೆ ಮಾಡ್ಬೋದು? ಕಾಫಿಯಲ್ಲಿ ತುಂಬ ಚಾಲೆಂಜ್ ಇದೆ, ಯಾವುದು ಈ ಟೆಕ್ನಾಲಜಿಗಳನ್ನು ನಾವು ತರೋದು. ಆದರೆ ಕೆಲವು ಸಾಧ್ಯತೆಗಳಿದೆ. ಅದರಲ್ಲಿ ಒಂದು ಲೈವ್ ವೀಡಿಂಗ್ ಮೆಷಿನ್ ಇದೆ, ಅದ್ಭುತವಾಗಿ ಕೆಲಸ ಮಾಡುವ ಎಲ್ಲ ಲಕ್ಷಣಗಳಿದೆ. ಬಹುಶಃ ತಾವೆಲ್ಲರೂ ಬಂದು ಅದನ್ನು ನೋಡಿದರೆ ನಮಗೆ ಕಾರ್ಮಿಕರ ಉಳಿತಾಯ ಅದರಲ್ಲಿ ತುಂಬ ಆಗುತ್ತೆ ಅಂತ ನಮ್ಮ ವಿಜ್ಞಾನಿಗಳು ಹೇಳಿದ್ದಾರೆ. ಮತ್ತು ಆ ಪ್ರಾಡಕ್ಟ್ ಲೈವ್ ಡೆಮೋ ಇರುತ್ತೆ. ಹಾಗೆ ಎ I ಬೇಸಲ್ಲಿ ಏನೇನು ಮಾಡ್ಬೋದು ಅಂತ ಅದಕ್ಕೆ doctor Rajkumar, principal scientist, Bengaluru life science and technology centre, ಅಲ್ಲಿಂದ ಅವ್ರು ಬಂದು ಮಾತಾಡ್ತಾರೆ. ಈ ರೀತಿಯಾದ ಅನೇಕ ಕಾರ್ಯಕ್ರಮಗಳನ್ನು ಜೊತೆಗೆ ಮನುಷ್ಯನಿಗೆ ಇವತ್ತು ಮಾನವ ಮತ್ತು ಪ್ರಾಣಿ ಸಂಘರ್ಷ ಇದೆ, ಅದನ್ನು ಹೇಗೆ ಕಡಿಮೆ ಮಾಡ್ಬೋದು ಅನ್ನೋದನ್ನು ಡಾಕ್ಟರ್ ಸುರೇಂದ್ರ ವರ್ಮಾ ಅವರು ಇಪ್ಪತ್ತು ವರ್ಷದಿಂದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಆನೆಗಳ ಬಗ್ಗೆ ಅಧ್ಯಯನ ಮಾಡ್ತಿದ್ದಾರೆ, ಅವರು ಅವತ್ತಿರ್ತಾರೆ. ಹಾಗೆ ನಮ್ಮ ಸಕಲೇಶ್ಪುರ ಮಾಜಿ ಶಾಸಕರಾದ ಎಚ್ ಎಂ ವಿಶ್ವನಾಥ್ ಅವರನ್ನ ವಿನಂತಿ ಮಾಡ್ಕೊಳ್ತಿದ್ದೀವಿ. ಅವರು ಇತ್ತೀಚೆಗೆ ಶ್ರೀಲಂಕಾಕ್ಕೆ ಹೋಗಿ ಅಲ್ಲಿ ಆನೆಯ ಒಂದು ಪಾರ್ಕನ್ನು ನೋಡಿದ್ದಾರೆ. ಹಾಗೆ ಪೌಲ್ ಮ್ಯಾಥ್ಯೂ ಅಂತ ಅವರು ಕೇರಳದಲ್ಲಿ ಯಾವ ರೀತಿ ಅಪ್ರೋಚ್ ಮಾಡಿದರೆ ಆನೆಗಳು ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಮಾಡಿ ಸಕ್ಸಸ್ ಆಗಿದ್ದಾರೆ. ಅವ್ರು ಬಂದು ಮಾತಾಡ್ತಾರೆ. ಈ ರೀತಿಯಾದ ಒಂದು ಸಮಗ್ರವಾದ, ಅಂದರೆ ಬೆಳೆಯಿಂದ ಬಳಕೆದಾರರವರಿಗೆ ಒಂದು ಸೀಮಿತವಾದ ಕಾರ್ಯಕ್ರಮ ಇದು. ಅಂದರೆ ಬೆಳೆಗಾರ ಕೇವಲ ಬೆಳೆಯನ್ನು ಬೆಳೆಯೋದ್ರ ಜೊತೆಗೆ ಮಾರುಕಟ್ಟೆ ವಿಸ್ತರಣೆ ಹೇಗೆ ಮಾಡಬಹುದು, ಮತ್ತು ಮಾರುಕಟ್ಟೆ ವಿಸ್ತರಣೆಯಿಂದ ಆಗುವ ಅವಕಾಶಗಳೇನು ಮತ್ತು ಚಾಲೆಂಜ್ ಏನು, ಇವೆಲ್ಲದರ ಸಮಗ್ರವಾದ ಒಂದು ಕಾರ್ಯಕ್ರಮ ಇದು. ನಾವೆಲ್ಲರೂ ಏನು ತಮ್ಮಲ್ಲಿ ವಿನಂತಿ ಮಾಡೋದಂದರೆ, ನೀವು ಬೆಳೆಯಿಂದ ಮಾರುಕಟ್ಟೆವರೆಗೆ ನಾವು ಹೇಗೆ ಮಾಡ್ಬೋದು ಅದನ್ನೆಲ್ಲ ಅರಿತುಕೊಂಡ್ರೆ ಬಹುಶಃ ಮುಂದಿನ ದಿವಸಗಳಲ್ಲಿ ನೀವು ಬೆಳೆದ ಬೆಳೆಗೆ ಮಾರ್ಕೆಟ್ನಲ್ಲಿ ಏರುಪೇರಾದರೂ ಒಂದು ಹದಿನೈದು ಪರ್ಸೆಂಟ್ ಕಾಫಿಗೆ ಸ್ಪೆಷಾಲಿಟಿ ಕಾಫಿ ಮಾಡಿದರೆ ಅದು ಆ ಮಾರುಕಟ್ಟೆ ಸ್ಥಿರವಾದ ಬೆಲೆ ಇರುತ್ತೆ. ಅದ್ರ ಬಗ್ಗೆ ಸಾಕಷ್ಟು ನಾವು ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಸಂಪರ್ಕ ಮಾಡಿ ಅಲ್ಲಿಯ ಎಂಬಸಿಗಳಲ್ಲಿ ನಾವು ಮಾರುಕಟ್ಟೆ ಬೈಯರ್ ಸೆಲ್ಲರ್ಸ್ ಮೀಟ್ನ ಮಾಡಬೇಕು ಅಂತಲೂ ಯೋಚನೆ ಮಾಡಿದ್ದೀವಿ. ಬಹುಶಃ ಎಫ್ ಪಿ ಒಗಳಾದರೆ ಅವ್ರನ್ನ ಕಳಿಸ್ಕೊಡೋದಕ್ಕೆ ನಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಸೊ ಅದಕ್ಕಾಗಿ ಎಫ್ ಪಿ ಒಳಗೆ ಮಹತ್ವವನ್ನು ಕೊಡಬೇಕು ಅಂತ ನಾವು ಕೆಲಸ ಮಾಡ್ತಿದ್ದೀವಿ. ಹಾಗೆ ಸುಮಾರು ಹತ್ತು ಸಾವಿರ ಕಿಯೋಸ್ಗಳು ದೇಶದಲ್ಲಿ ಮಾಡಬೇಕು ಅಂತ. ಸೊ ಆ ಕಿಯೋಸ್ಗಳು ಮಾಡಿದರೆ ಏಳು ಲಕ್ಷ ಟನ್ನನ್ನು ಹೇಗೆ ಆಂತರಿಕವಾಗಿ ನಾವು ಬಳಕೆ ಮಾಡ್ಕೊಳ್ಬೋದು ಅನ್ನೋದನ್ನು ಆ ದೃಷ್ಟಿಯಲ್ಲೂ ಕೆಲಸ ಮಾಡ್ತಿದ್ದೀವಿ. ಬರೀ ಒಂದು ಪ್ರೊಡಕ್ಟಿವಿಟಿ ಮಾತ್ರ ಅಲ್ಲ, ಅದು ಮಾರುಕಟ್ಟೆಗೂ ಅದನ್ನು ನಾವು ಲಿಂಕ್ ಮಾಡಿಕೊಂಡು ಕೆಲಸವನ್ನು ಮಾಡ್ತಿದ್ದೀವಿ. ಈ ದಿಕ್ಕಿನಲ್ಲಿ ನಮ್ಮ ಕಳಕಳಿಯ ವಿನಂತಿ ಏನು ಅಂದರೆ, ನಾವು ಸುಮಾರು ಒಂದು ವರ್ಷದಿಂದ ಈ ಕಾರ್ಯಕ್ರಮವನ್ನು ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ನಮ್ಮ ಬೆಳೆಗಾರರಿಗೆ ಒಂದು ಹೊಸ ಯೋಚನೆಗಳು ಬರಬೇಕು, ಮತ್ತು ಅವರಿಗೆ ಆತ್ಮವಿಶ್ವಾಸ ಬರಬೇಕು ಅಂತ ನಾವೆಲ್ಲ ನಮ್ಮ ಕಾಫಿ ಮಂಡಳಿಯ ಸಿಬ್ಬಂದಿಯವರಿರ್ಬೋದು, ನಮ್ಮ ಸಿ ಒ ಇರ್ಬೋದು, ಹಾಗೆ ನಮ್ಮ ಅನೇಕ ಬೆಳೆಗಾರ ಸಂಘಟನೆಗಳಿರ್ಬೋದು, ಹಾಗೆ ನಮ್ಮ ಎಲ್ಲ ಸಿ ಸಿ ಆರ್ ಐನ ಮತ್ತು ನಮ್ಮ ಕಾಫಿ ಮಂಡಳಿಯ ಸದಸ್ಯರಿರ್ಬೋದು, ಇವರೆಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಾವು ಚೆನ್ನಾಗಿ ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ನೀವೊಂದಷ್ಟು ಕೈ ಜೋಡಿಸಿದರೆ, ನೀವೊಂದಿಷ್ಟು ನಮ್ಮೊಂದಿಗೆ ಹೆಜ್ಜೆ ಹಾಕಿದರೆ ಭಾರತದ ಕಾಫಿಯ ಭವಿಷ್ಯವನ್ನು ಬದಲಾವಣೆ ಮಾಡ್ಬೋದು. ಇದಕ್ಕೆ ನೀವು ಹೆಜ್ಜೆ ಹಾಕ್ತೀರಿ ಅಂತ ನಂಬಿಕೆಯಿಂದ ನಿಮ್ಮೆಲ್ಲರನ್ನು ಮತ್ತೊಮ್ಮೆ ಆಹ್ವಾನ ಮಾಡ್ತಿದ್ದೇನೆ.
ಎಲ್ಲೆಲ್ಲಿಂದ ಬೆಳೆಗಾರರು ಬರಬಹುದು ಅನ್ನುವಂತಹ ನಿರೀಕ್ಷೆ ತಮಗಿದೆ ಮತ್ತು ಯಾರೆಲ್ಲ ಭಾಗವಹಿಸಬಹುದು ಅಂತೀರಿ?
ಭಾರತದಲ್ಲಿ ಸುಮಾರು ಹತ್ತು ರಾಜ್ಯಗಳಲ್ಲಿ ಕಾಫಿಯನ್ನು ಬೆಳೀತಾ ಇದ್ದೀವಿ. ಇದು ಕೇಂದ್ರೀಯ ಸಂಶೋಧನಾ ಕೇಂದ್ರ ಭಾರತಕ್ಕೆ ಒಂದು ಮುಖ್ಯವಾದ ಒಂದು ಸಂಸ್ಥೆ. ಐದು ಕಡೆ ಬೇರೆ ನಮ್ಮ ಸಬ್ ಸ್ಟೇಷನ್ಗಳಿದೆ. ಆದರೆ ಕೇಂದ್ರೀಯ ಸಂಶೋಧನಾ ಕೇಂದ್ರ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಲ ಪ್ರಾರಂಭ ಆಗಿ ಇವತ್ತು ಅದು ತಾಯಿಯ ಇದರಲ್ಲಿ ನಿಂತ್ಬಿಟ್ಟು ಇವತ್ತು ಆ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಉದ್ದೇಶ ಅಂದರೆ ಬೇರೆ ಬೇರೆ ರಾಜ್ಯದ ಸಾಧಕರನ್ನು ನಾವು ಇಲ್ಲಿ ಪರಿಚಯಿಸ್ತೀವಿ. ಬೇರೆ ಬೇರೆ ರಾಜ್ಯದ ಇಲಾಖೆಯವರು ಬರ್ತಾ ಇದ್ದಾರೆ, ಮುಖ್ಯಸ್ಥರು ಬರ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಏನು ಕಾಫಿ ಮಂಡಳಿಯಿಂದ ನಾವು ಹೇಗೆ ವಿಸ್ತರಣೆ ಮಾಡ್ಬೋದು ಅಥವಾ ಅಲ್ಲಿ ಹೇಗೆ ಮಾಡ್ಬೋದು ಮಾರ್ಕೆಟ್ ಅಂತ, ಹಾಗೆ ಬೇರೆ ಬೇರೆ ರಾಜ್ಯಗಳಿಂದ ಅನೇಕ ಸಂಘಟನೆಯ ಪ್ರಮುಖರು ಬರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹತ್ತು ರಾಜ್ಯಗಳಿಂದನೂ ನಾವು ಅವತ್ತು ನಿರೀಕ್ಷೆಯನ್ನು ಮಾಡ್ತಾ ಇದ್ದೇವೆ.
ಕಾಫಿ ಬೆಳೆಗೆ ಸಂಬಂಧಪಟ್ಟ ಹಾಗೆ ಅನೇಕ ಸಂಘ ಸಂಸ್ಥೆಗಳು ಕೆಲಸವನ್ನು ಮಾಡ್ತಾ ಇದ್ದಾವೆ. ಅವರೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ತಮಗೆ ಹೇಗೆ ನೆರವಾಗ್ತಾ ಇದ್ದಾರೆ?
ನಾವು ಕಾಫಿ ಮಂಡಳಿ ಅಥವಾ C C R I coffee ಬೆಳೆಗಾರರ ಸಂಘಟನೆ ಬಿಟ್ಟು ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಸಂಘಟನೆಗಳು ನಿರಂತರವಾಗಿ ಅವರು ಬೇರೆ ಬೇರೆ ಹಂತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಕೆಲಸದ ಪೂರಕವಾಗಿ ನಾವು ರಿಸರ್ಚು ಮತ್ತು ಬೇರೆ ಬೇರೆ ಇದನ್ನು ಕೆಲಸ ಮಾಡ್ತಾ ಇದೆ, ಕಾಫಿ ಮಂಡಳಿ ಮಾಡ್ತಾ ಇದೆ. ಒಂದು ಏನು ಅಸೋಸಿಯೇಷನ್ಗಳು ಕರ್ನಾಟಕದಲ್ಲಿರ್ಬೋದು, ತಮಿಳ್ನಾಡಲ್ಲಿರ್ಬೋದು, ಹಾಗೆ ಕೇರಳದಲ್ಲಿರ್ಬೋದು, ಹಾಗೆ ಒರಿಸ್ಸಾದಲ್ಲಿರ್ಬೋದು, ಹಾಗೆ ಆಂಧ್ರದಲ್ಲಿರ್ಬೋದು, ಹೀಗೆ ಬೇರೆ ಬೇರೆ ಪ್ರದೇಶದಿಂದ ಬೇರೆ ಬೇರೆ ಸಂಘಟನೆಗಳು ಬೇರೆ ಬೇರೆ ಹೆಸರಿನಲ್ಲಿ ಕಾಫಿಯ ಬೆಳೆಗಾರರ ಅಭ್ಯುದಯಕ್ಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ. ಕಳೆದ ಆರು ತಿಂಗಳಿಂದ ಇದಕ್ಕೆ ನೀವು ಮಾಡಿ, ನಾವು ನಿಮ್ಮ ಹಿಂದೆ ಇರ್ತೀವಿ, ಮತ್ತೆ ನಾವೇ ನಿಂತು ಈ ಸಂಘಟನೆಗಳು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತ ಒಂದು ವಿಶ್ವಾಸವನ್ನು ಕೊಟ್ಟಿದ್ದಾರೆ, ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಕಾಫಿ ಮಂಡಳಿಯ ಕೆಲಸ ಅಲ್ಲ, ಇದು ಅಧ್ಯಕ್ಷರ ಮಾತ್ರ ಅಲ್ಲ, ಇದು ಪ್ರತಿಯೊಬ್ಬರು ಪ್ರತಿ ಸಂಘಟನೆಯ ಕಾರ್ಯಕ್ರಮ. ಹಾಗಾಗಿ ನಾನು ಏನು ಹೇಳ್ತಿದ್ರೆ, ಇದು ಕಾಫಿ ಹಬ್ಬವಾಗಿ ಪರಿವರ್ತನೆ ಆಗಬೇಕು, ಆಗ ಮಾತ್ರ ಇದು ಯಶಸ್ಸಿಗೆ ಸಾಕ್ಷಿ ಆಗುತ್ತೆ ಅನ್ನೋದು ಈ ಮೂಲಕ ಹೇಳ್ತೀನಿ.
ತಮಗೆ ಗೊತ್ತಿರುವ ಹಾಗೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಏನಿದೆಯೋ ಇದು ಸ್ವಲ್ಪ ರಿಮೋಟ್ ಏರಿಯಾದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ. ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದು ಸ್ವಲ್ಪ ಕಠಿಣ. ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಜನರು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಹೇಗೆ ಮತ್ತೆ ಏನೆಲ್ಲ ಸಿದ್ಧತೆಗಳು ನಡೆದಿದ್ದಾವೆ?
ಒಂದು, ಹೊರಗಡೆಯಿಂದ ತುಂಬ ಜನ ಬರುವ ಸಾಧ್ಯತೆಗಳಿರೋದ್ರಿಂದ ನಾವು ಏನು ಮಾಡಿದ್ದೀವಿ, ಒಂದು ಪಾರ್ಕಿಂಗನ್ನ ವ್ಯವಸ್ಥೆಗಳನ್ನು ಒಂದು ಅಚ್ಚುಕಟ್ಟಾಗಿ ಮಾಡಬೇಕು, ಯಾಕೆಂದರೆ ಅದು ಬಹಳ ಇಂಪಾರ್ಟೆಂಟು ಅಂತ ನವೋದಯ ಶಾಲೆಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗುತ್ತೆ. ಅಲ್ಲಿಂದ ಮುಂದೆ ನಾವು ಒಂದು ಫುಡ್ ಪಾರ್ಕನ್ನು ಮಾಡಿದ್ದೀವಿ. ಅಲ್ಲಿ ಪೇ ಆ್ಯಂಡ್ ನಿಮಗೆ ಬೇಕಾದ ಆಹಾರಗಳನ್ನು ನೀವೇ ಪರ್ಚೇಸ್ ಮಾಡಿ ಅದನ್ನು ನೀವು ಊಟ ಮಾಡ್ಬೋದು ಅಥವಾ ತಿಂಡಿ ಮಾಡ್ಬೋದು, ಈ ರೀತಿ ಇರುತ್ತೆ. ಹಾಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ನೀರಿನ ವ್ಯವಸ್ಥೆ ಇರುತ್ತೆ, ಯಾಕೆಂದರೆ ಬಂದಾಗ ಕುಡಿಯುವ ನೀರಿನ ಬಹಳ ಇರುತ್ತೆ. ಹಾಗೆ ಟಾಯ್ಲೆಟ್ಗಳು ನಾವು ಬಹಳ ಒಳ್ಳೆಯ ಹೈಟೆಕ್ ಟಾಯ್ಲೆಟ್ಸ್ಗಳನ್ನು ನಾವು ಒಂದು ನಲವತ್ತು ಟಾಯ್ಲೆಟ್ಸ್ಗಳನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಹಾಕ್ತೀವಿ. ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವಂಥ ಸಂಸ್ಥೆಗೆ ಅದನ್ನು ಕೊಟ್ಟಿದ್ದೀವಿ. ಯಾಕೆಂದರೆ ಟಾಯ್ಲೆಟ್ ತುಂಬ ಇಂಪಾರ್ಟೆಂಟು. ವಿಶೇಷವಾಗಿ ನಾವು ಮಹಿಳೆಯರ ಬಗ್ಗೆ ಜಾಗೃತಿಯನ್ನು ವಹಿಸಿಕೊಂಡು ಈ ವಿಚಾರದಲ್ಲಿ ನಾವು ಒಂದಷ್ಟು ಕ್ವಾಲಿಟಿಯನ್ನು ಕೊಡಬೇಕು ಅಂತ ಯೋಚನೆ ಮಾಡಿಕೊಂಡು ಆ ದಿಕ್ಕಿನಲ್ಲೂ ನಾವು ಮಾಡ್ತಾ ಇದ್ದೀವಿ.
ಇನ್ನು ಸ್ಥಳೀಯವಾಗಿ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರದ ಸಹಕಾರ ಹೇಗಿದೆ ಇದಕ್ಕೆ?
ರಾಜ್ಯ ಸರ್ಕಾರದ ನಮ್ಮ ಜಿಲ್ಲಾ ಮಂತ್ರಿಗಳೇ ಕಾಫಿ ಬೆಳೆಗಾರರು, ಹಾಗಾಗಿ ನಮಗೆ ಸಮಸ್ಯೆಗಳಿಲ್ಲ. ಮೊನ್ನೆ ಅವರನ್ನು ಭೇಟಿ ಮಾಡಿದಾಗ ಅವರು ನಿಮಗೆ ಯಾವ ರೀತಿ ಸಪೋರ್ಟ್ ಬೇಕು ಅದನ್ನು ಕೊಡ್ತೀವಿ ಅಂತ. ಹಾಗೆ ಜಿಲ್ಲಾ ಆಡಳಿತಕ್ಕೂ ಅದನ್ನು ಹೇಳಿದ್ದಾರೆ. ನಾವು ಕೆಲಸವನ್ನು ಮಾಡೋದಕ್ಕೆ ಡಿ ಸಿ ಅವರು ಇರ್ಬೋದು, ಎಸ್ ಪಿ ಅವರು ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು. ಹಾಗೆ ಒಂದು ಸಂತೋಷದ ವಿಚಾರ ಅಂದರೆ ಚಿಕ್ಕಮಗಳೂರಿನಿಂದ ನಾವು ಬಾಳೆಹೊನ್ನೂರಿಗೆ ರಸ್ತೆ ರಿಪೇರಿ ಆಗ್ತಾ ಇದೆ, ಪ್ಯಾಚ್ ಆಗ್ತಾ ಇದೆ. ಅದು ರಸ್ತೆಗಳ ಬಗ್ಗೆ ಎಲ್ಲರೂ ಮಾತಾಡ್ತಿದ್ರು, ಇವತ್ತು ಅದು ರಿಪೇರಿ ಆಗ್ತಾ ಇದೆ. ಹಾಗಿದ್ದಾಗ ವಾಹನ ಸವಾರರಿಗೆ ಅಂಥ ಸವಾಲುಗಳಿರಲ್ಲ, ರಸ್ತೆ ಆಗ್ತಾ ಇದೆ, ನಾವು ನೋಡ್ತಾ ಇದ್ದೀವಿ ಪ್ರತಿ ದಿವಸ ಓಡಾಡುವಾಗ. ಹಾಗಾಗಿ ಅದು ಒಂದು ಸಮಸ್ಯೆ ಪರಿಹಾರ ಆಗುತ್ತೆ. ಅದಕ್ಕೆ ಸ್ಥಳೀಯ ಶಾಸಕರಾದ ರಾಜೇಗೌಡರು ಇರ್ಬೋದು, ಮಾಜಿ ಶಾಸಕರಾದ ಜೀವರಾಜ್ ಅವರು ಇರ್ಬೋದು, ಹೀಗೆ ಅನೇಕರು ನಮ್ಮೊಂದಿಗೆ ಕೈಜೋಡಿಸಿ ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು ಅಂತ ಹಂಬಲಿಸಿದ್ದಾರೆ ಮತ್ತು ಅವರು ಅದ್ರ ಬಗ್ಗೆ ಕಾರ್ಯರೂಪರಾಗಿದ್ದಾರೆ.
ಶತಮಾನೋತ್ಸವದ ಆಚರಣೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೇಳುಗರಿಗೆ ಹಾಗೂ ಬಹಳ ಮುಖ್ಯವಾಗಿ ಬೆಳೆಗಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕಾಫಿ ಮಂಡಳಿಯ ಸಾಮಾನ್ಯ ಅಧ್ಯಕ್ಷನಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ಬಂದು ಕಾರ್ಯಕ್ರಮವನ್ನು ಅನುಭವಿಸ್ಬೇಕು. ಕಾರ್ಯಕ್ರಮದಲ್ಲಿ ನಿಮಗೆ ಏನು ಬೇಕಾಗಿದೆ ಅದನ್ನು ತೆಗೆದುಕೊಂಡು ಹೋಗಬೇಕು, ಮತ್ತೆ ಅದನ್ನು ತಮ್ಮ ತೋಟಗಳಲ್ಲಿ ಅಳವಡಿಸ್ಕೊಂಡ್ರೆ ನಾವು ಮಾಡಿದ ಕಾರ್ಯಕ್ರಮ ಸಾರ್ಥಕ ಆಗುತ್ತೆ ಅನ್ನೋದು ಒಂದು ವಿಚಾರ. ಹಾಗಾಗಿ ಮತ್ತೊಮ್ಮೆ ಕಾಫಿ ಮಂಡಳಿಯ ಅಧ್ಯಕ್ಷನಾಗಿ ತಮ್ಮೆಲ್ಲರನ್ನೂ ಹೃದಯಪೂರ್ವಕವಾಗಿ ಆಹ್ವಾನವನ್ನು ಮಾಡ್ತೇನೆ.
ತಮ್ಮ ಅನೇಕ ಕೆಲಸಗಳ ನಡುವೆಯೂ ಕೂಡ ಬಿಡುವನ್ನ ಮಾಡಿಕೊಂಡು ನಮ್ಮ ಶ್ರೋತೃಗಳಿಗೆ ಹಾಗೂ ಬೆಳೆಗಾರರಿಗೆ ಅನುಕೂಲ ಆಗಲಿ ಅನ್ನುವಂತಹ ನಿಟ್ಟಿನಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಏನು ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆಯೋ ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಮಧುಸೂದನ್ರವರೇ. ಮೊದಲಿಗೆ ಆಕಾಶವಾಣಿಗೂ ನಾವು ಧನ್ಯವಾದ ಹೇಳಬೇಕಾಗತ್ತೆ. ಯಾಕೆಂದರೆ ಕಳೆದ ಆರು ತಿಂಗಳಿಂದ ಎಂಟು ತಿಂಗಳಿಂದ ಸತತವಾಗಿ ಕಾಫಿಯ ಕಂಪು ಅಂತ ಒಂದು ಹಾಸನ ಮತ್ತು ಕೊಡಗು ಆಕಾಶವಾಣಿಯಲ್ಲಿ ಅದನ್ನು ಪ್ರಚಾರ ಪಡಿಸ್ತಿದ್ದೀರಿ. ಹಾಗಾಗಿ ನಾವು ಆಕಾಶವಾಣಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲೇಬೇಕು. ಧನ್ಯವಾದಗಳು.
ಇದುವರೆಗೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದ ಶತಮಾನೋತ್ಸವ ಸಮಾರಂಭದ ವೈಶಿಷ್ಟ್ಯತೆಗಳ ಕುರಿತಂತೆ ಭಾರತೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾದ ಎಂಜೆ ದಿನೇಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.